ಹಾಯ್ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. Anubhava kitchen ಗೆ ಸ್ವಾಗತ. ರೆಸಿಪಿನ ಶುರು ಮಾಡೋಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ನಾನಿವತ್ತು ಸ್ಪೆಷಲ್ ಆಗಿರುವಂಥ ಒಂದು ರೆಸಿಪಿ ಜೊತೆ ಬಂದಿದ್ದೀನಿ. ಲಿಂಬುವನ್ನು ಬಳಸಿಬಿಟ್ಟು ಹಲ್ವವನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗತ್ತೆ. ನೀವು ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾ ಇರ್ತೀರಾ. ಇದೇನಪ್ಪ ಲಿಂಬುವಿನಿಂದ ಹಲ್ವ ಮಾಡ್ತಾರಾ ಅಂತ ಅಂದ್ಕೊಳ್ಬಹುದು. ನಾನಿಲ್ಲಿ ಒಂದು ಲಿಂಬುವನ್ನು ಮೇಲ್ಗಡೆ ಸಿಪ್ಪೆಯನ್ನು ತೆಗೆದುಬಿಟ್ಟು ಈ ಥರ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಸಿರಾಗಿರುವಂಥ ಲಿಂಬು ಚೆನ್ನಾಗಾಗತ್ತೆ. ನಿಮ್ಮ ಹತ್ರ ಲಿಂಬು ಇಲ್ಲ ಅಂತಂದರೆ ನೀವು ಆರೆಂಜನ್ನು ಬೇಕಂದ್ರೂ ಯೂಸ್ ಮಾಡ್ಕೊಳ್ಬೋದು. ಮೇಲ್ಗಡೆ ಸಿಪ್ಪೆಯನ್ನು ನಾವು ಫ್ಲೇವರಿಗೋಸ್ಕರ ಬಳಸೋದ್ರಿಂದ ಈ ಥರ ಸಿಪ್ಪೆಯನ್ನು ತೆಗೆದು ಇಟ್ಕೊಂಡಿದ್ದೇನೆ. ನಂತರ ಈ ಲಿಂಬುವನ್ನು ರಸವನ್ನು ತೆಗೆದು ಇಟ್ಕೊಂಡಿದ್ದೇನೆ. ಒಂದು ಬೌಲಿಗೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪವನ್ನೇ ಮಾಡ್ತಾ ಇರೋದ್ರಿಂದ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಿಟ್ಟನ್ನು ತಗೊಂಡಿದ್ದೇನೆ. ನೀವು ಜಾಸ್ತಿಯಾಗಿ ಮಾಡೋದಿದ್ದರೆ ಸ್ವಲ್ಪ ಜಾಸ್ತಿಯಾಗಿ ತಗೊಳ್ಳಿ. ಇದಕ್ಕೆ ನಾವು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಕಿ ಇಟ್ಕೊಳ್ಬೇಕು. ಮೊದಲಿಗೆ ನಾನು ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಈ ಥರ ಕಲಸಿ ಇಟ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು, ರುಚಿನೂ ಅಷ್ಟೇ ಚೆನ್ನಾಗಾಗತ್ತೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನು ತಗೊಂಡಿದ್ದೇನೆ. ಇದಕ್ಕೆ ಸ್ವಲ್ಪನೇ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಒಲೆ ಮೇಲೆ ಇಟ್ಟು ಇದನ್ನು ಚೆನ್ನಾಗಿ ಕೈಯಾಡಿಸ್ಕೊಳ್ಬೇಕು. ಇದನ್ನು ಪಾಕವನ್ನು ಮಾಡುವ ಅವಶ್ಯಕತೆ ಇಲ್ಲ. ನಾವು ಇದನ್ನು ಚೆನ್ನಾಗಿ ನೊರೆ ಬಂತು ಅಂದಮೇಲೆ ಇದನ್ನು ನಾವು ಇಳಿಸಿ ಯೂಸ್ ಮಾಡ್ಕೊಳ್ಬೋದು. ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಇನ್ನೊಂದು ಒಲೆಯ ಮೇಲೆ ಇಟ್ಬಿಟ್ಟು ನಾವು ಏನು ಕಲಸಿ ಇಟ್ಕೊಂಡಿದ್ದೀವಲ್ಲ ಕಸ್ಟರ್ಡ್ ಪೌಡ್ರನ್ನು, ಅದನ್ನು ನಾವು ಇದಕ್ಕೆ ಹಾಕ್ಕೊಳ್ಬೇಕು. ಇದರಲ್ಲಿ ಒಂದು ಮೂರು ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಳ್ಬೇಕು. ಕಾರ್ನ್ಫ್ಲೋರ್ ಹಿಟ್ಟು ಸ್ವಲ್ಪನೇ ಹಾಕಿದ್ರೂ ತುಂಬ ದಪ್ಪವಾಗಿ ಬಿಡ್ತದೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿ ಈ ಥರ ನಾವು ಕೈಯನ್ನು ತಿರುವುತ್ತಾ ಇದನ್ನು ದಪ್ಪವಾಗಿ ಮಾಡ್ಕೊಳ್ಬೇಕು. ಮೊದಲಿಗೆ ಸ್ವಲ್ಪ ಗಂಟಾದಾಗ ಅನಿಸುತ್ತೆ, ಹೆದರಬೇಡಿ, ಏನೂ ಆಗಲ್ಲ. ತಿರುವು ಹಾಕ್ತಾನೆ ಇದ್ದರೆ ಸರಿಯಾಗಿ ಆಗತ್ತೆ. ಇದು ತುಂಬ ದಪ್ಪವಾಗಿದ್ದರೆ ಗಂಟಾಗ್ಬಿಡತ್ತೆ. ಅದಕ್ಕೋಸ್ಕರ ನೀರನ್ನು ನೀವು ಸಣ್ಣ ಉರಿಯಲ್ಲಿ ತಿರುವುತ್ತಾ ತಿರುವುತ್ತಾ ನೋಡ್ಕೊಳ್ತಾ ಹಾಕ್ಕೊಳ್ಳಿ. ನೋಡಿ, ಇದು ಕಲರ್ ಚೇಂಜ್ ಆಗ್ತಾ ಬಂತು ಯಾವ ಥರ ಅಂತ. ಈ ಕಡೆ ನಾವು ಏನು ಸಕ್ಕರೆಯನ್ನು ಒಲೆ ಮೇಲೆ ಇಟ್ಕೊಂಡಿದ್ದೀವಲ್ಲ, ಇದು ನೋಡಿ ಈ ಥರ ನೊರೆ ಬಂದಿದೆ. ಇಷ್ಟಾದರೆ ಸಾಕು. ಇದಕ್ಕೆ ನಾವು ಕಟ್ ಮಾಡಿಟ್ಟಿರುವಂಥ ಲಿಂಬುವಿನ ಸಿಪ್ಪೆಯನ್ನು ಈ ಥರ ಹಾಕ್ಕೊಳ್ಬೇಕು, ಚೆನ್ನಾಗಿ ಫ್ಲೇವರ್ ಬರ್ತದೆ ಅಂತ. ಒಂದು ಎರಡು ನಿಮಿಷಗಳ ಕಾಲ ಇದನ್ನು ಹೀಗೆ ಹಾಕ್ಬಿಟ್ಟು ತಿರುಗ್ತಾ ಇರಿ, ಚೆನ್ನಾಗಿ ಫ್ಲೇವರ್ ಹೀರ್ಕೊಳ್ಳುತ್ತೆ. ತುಂಬ ಹೊತ್ತು ಇದನ್ನು ಕುದಿಸ್ಲಿಕ್ಕಿಲ್ಲ, ಕಹಿ ಆಗಿಬಿಡತ್ತೆ. ನೋಡಿ, ಇದು ಆಗಿದೆ. ಇಷ್ಟಾದರೆ ಸಾಕು. ನಾವು ಹಾಕಿರುವಂಥ ಸಿಪ್ಪೆಯನ್ನು ಪೂರ್ತಿಯಾಗಿ ತೆಕ್ಕೊಳ್ಬೇಕು.
ನೀವು ಇದಕ್ಕೆ ಪಾಕವನ್ನು ನೋಡುವ ಅವಶ್ಯಕತೆ ಇಲ್ಲ, ಇಷ್ಟಾದರೆ ಸಾಕು. ನೋಡಿ, ಬಿಳಿಯಾಗಿರುವಂಥ ನೊರೆ ಮೇಲ್ಗಡೆ ಬಂತು ಅಂದಮೇಲೆ ಇದನ್ನು ನಾವು ಮಾಡಿಟ್ಟಿರುವಂಥ ಕಾರ್ನ್ಫ್ಲೋರ್ ಹಿಟ್ಟಿಗೆ ಈ ಥರ ಸೇರಿಸ್ಕೊಳ್ಬೇಕು. ಕಾರ್ನ್ಫ್ಲೋರ್ ಹಿಟ್ಟು ಕಲರ್ ಚೇಂಜ್ ಆಗಿ ದಪ್ಪವಾಗಿದೆ ಅಂದಮೇಲೆ ನಾವು ಇದನ್ನು ಸೇರಿಸ್ಕೊಳ್ಬೇಕು. ನೋಡಿ, ಕಾರ್ನ್ಫ್ಲೋರ್ ಹಿಟ್ಟು ಮತ್ತೆ ತೆಳ್ಳಗಾಯಿತು, ತೆಳ್ಳಗಾಗಿ ಮತ್ತೆ ದಪ್ಪವಾಗತ್ತೆ. ನಾವು ತೆಗೆದಿಟ್ಟಿರುವಂಥ ಲಿಂಬುವಿನ ರಸವನ್ನು ಇದಕ್ಕೆ ಸೇರಿಸ್ಕೊಳ್ಬೇಕು. ನಂತರ ಒಂದು ಚಿಟಿಕೆ ಆಗುವಷ್ಟು ಅರಿಶಿನವನ್ನು ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಫುಡ್ ಕಲರನ್ನು ಬಳಸ್ತಾ ಇಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಬಂತು ಅಂತ. ಇದೇ ಥರ ನಾವು ಕೈಯನ್ನು ತಿರುಗುತ್ತಾನೆ ಇರಬೇಕು ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ. ನೋಡಿ, ತಳ ಎಲ್ಲ ಈ ಥರ ಬಿಡ್ತಾ ಇದೆ. ಒಂದು ಬೌಲಿಗೆ ಈ ಥರ ನಾನು ತುಪ್ಪವನ್ನು ಚೆನ್ನಾಗಿ ಸವರ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ತುಪ್ಪವನ್ನು ಸವರಿದ್ರೆ ಚೆನ್ನಾಗಿ ಇದು ತಳವನ್ನು ಬಿಡ್ತದೆ ಅಂತ. ನೋಡಿ, ಈ ಹದಕ್ಕೆ ಬಂತು ಅಂದಮೇಲೆ ನಾವು ಒಲೆಯನ್ನು ಆರಿಸಿ ನಾವು ಸವರಿಟ್ಟಿರುವಂಥ ಪಾತ್ರೆಗೆ ಇದನ್ನು ಹಾಕ್ಕೊಳ್ಬೇಕು. ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಹಾಗೇ ಬಿಡಬೇಕು. ಚೆನ್ನಾಗಿ ಇದು ತಣದಿರಬೇಕು. ನೋಡಿ, ಇದು ಚೆನ್ನಾಗಿ ತಣದಿದೆ. ಈಗ ನಾವು ಒಂದು ಪ್ಲೇಟ್ಗೆ ಈ ಥರ ಹಾಕ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಲಿಂಬುವಿನ ಹಲ್ವಕ್ಕೆ ನಾವು ಕಟ್ ಮಾಡಿಟ್ಟಿರುವಂಥ ಗುಲಾಬಿ ಹೂವಿನ ಎಸಳನ್ನು ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿ ರುಚಿ ಆಗ್ತದೆ. ಮಧ್ಯೆ ಮಧ್ಯೆ ಇದು ಬಾಯಿಗೆ ಸಿಕ್ಕಿದಾಗ ಆ ಗುಲಾಬಿಯ ಪರಿಮಳ ಮತ್ತು ಲಿಂಬುವಿನ ಪರಿಮಳ ತುಂಬ ರುಚಿಯಾಗಿ ನಮಗೆ ಟೇಸ್ಟನ್ನು ಕೊಡುತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗೂ ಕಾಣುತ್ತೆ, ರುಚಿಯಾಗೂ ಆಗತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನೀವು ನನ್ನ ವಿಡಿಯೋಗಳನ್ನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲೂ ನೋಡ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಹಾಕಿದ್ದೇನೆ, ಫಾಲೋ ಮಾಡೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಸಪೋರ್ಟು ಹೀಗೇ ಇರಲಿ ಅಂತ ಹೇಳ್ತಾ ಇನ್ನೊಂದು ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.